ಈ ಮೂರು ಈ ಗಿಡ ಏನಾದ್ರೂ ಹೋಗಿದೆ ಅಂತಂದ್ರೆ ನೀವು ಮೂರು ಜನನೂ ಹೋದಂಗೆ ಲೆಕ್ಕ. ಹಾಗಾಗಿ ಇಂತಹ ಸುಂದರವಾದಂತಹ ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಕೋರಿಕೆಯ ಮೇರೆಗೆ.
ಪರಿಸರದ ಬಗ್ಗೆ ಅವೇರ್ನೆಸ್ ಮೂಡ್ಸೋಕೆ ಅಂತ ಇದೊಂದು ಕಾರ್ಯಕ್ರಮ ಮಾಡ್ತಿದ್ದಾರೆ. ಎಲ್ಲರೂ ರೀಲ್ಸ್ ಇದನ್ನ ಪರಿಸರದ ಬಗ್ಗೆ ಅವೇರ್ನೆಸ್ ಮೂಡ್ಸೋಕೆ ಅಂತ ನೀವು ನಿಮ್ ಕಡೆಯಿಂದ ಆದಷ್ಟು ವಿಡಿಯೋಸ್ ಮಾಡಿ ಶೇರ್ ಮಾಡಿ, ನಮ್ಮ ಗ್ರೂಪ್ ಅಲ್ಲಿ ಶೇರ್ ಮಾಡಿದ್ರೆ ನಾವು ಇನ್ಫಾರ್ಮ್ ಮಾಡ್ತೀವಿ. Thank you.
ಸರಿ ನೋಡಿ. ಇಡೀ ಇಡೀ ಸುತ್ತಲೂ ಮಣ್ಣಾಕಿ ಅಂತ ಈ ಪ್ರಾಂಶುಪಾಲರಿಗೆ, ಮೇಡಮ್ ಅವರಿಗೆ ಹಾಗೂ ನಿರಂತರವಾಗಿ ಸಮಾಜಮುಖಿ ಕೆಲಸವನ್ನು ಮಾಡ್ತಕ್ಕಂಥ ಸಹೋದರಿ ಮಮತಾ ಮೇಡಮ್ ಅವರಿಗೆ, ಮತ್ತು ನಮ್ಮ ಒಟ್ಟಿಗೆ ಇವತ್ತು ಕಾನೂನು ಸುವ್ಯವಸ್ಥೆಯಲ್ಲಿ ತಿಪ್ಪೇಸ್ವಾಮಿ ಅವರು ಬಂದು ಅವರು ಕೂಡ ಗಿಡವನ್ನು ನೆಟ್ಟು, ಮತ್ತು ನನ್ನ ಸಹೋದರ ವಕೀಲರು ಕೂಡ ಬಂದು ಈ ಒಂದು ಗಿಡವನ್ನು ನೆಟ್ಟು ಹೋಗಿದ್ದಾರೆ. ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಮುಂದಿನ ಭಾರತದ ಭವ್ಯ ಪ್ರಜೆಗಳು, ನನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಎಲ್ಲ ಕಾಲೇಜಿನ ಆಡಳಿತ ವ್ಯವಸ್ಥೆಯ ಮುಖ್ಯಸ್ಥರೇ ಮತ್ತು ಇಲ್ಲಿ ಬಂದಿರತಕ್ಕಂಥ ಮಾಧ್ಯಮದವರೇ, ನಾನಾದರೂ ಮನವಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ಮೊದಲಿಗೆ ಪರಿಸರದ ಬಗ್ಗೆ ಒಂದು ಎರಡು ಹಿತವನ್ನ ಮಾತನ್ನ ಮಾತಾಡಿ ತದನಂತರದಲ್ಲಿ ನಿಮ್ಮ ಜೊತೆಗೆ ನಾನೊಂದೆರಡು ಮಾತಾಡಬೇಕು ಅಂತೇಳಿ ಮನವಿಯನ್ನು ಮಾಡ್ಕೊಳ್ತಾ, ಇವತ್ತು ಇಡೀ ಭಾರತ ದೇಶ ಅಲ್ಲ, ಇಡೀ ವಿಶ್ವವೇ ಪರಿಸರವನ್ನ ಪರಿಸರದಿಂದ ನಾವೆಲ್ಲ ಬದುಕ್ತಾ ಇದ್ದೀವಿ. ಇವತ್ತೇನಾಗಿದೆ, ಪರಿಸರ ಸಂಪೂರ್ಣವಾಗಿ ಮಲಿನವಾಗಿದೆ. ಅದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ನಮ್ಮಲ್ಲಿರ್ತಕ್ಕಂಥ ವ್ಯಾಮೋಹ. ಇವತ್ತು ಬೆಂಗಳೂರಿನ ಸುತ್ತಮುತ್ತ ನಾವೆಲ್ಲ ಕೂಡ ನಗರೀಕರಣ ಆಗಿ, ಕಾಂಕ್ರೀಟೀಕರಣವಾಗಿ ಇಡೀ ನಮ್ಮ ಹೊಲ ಗದ್ದೆಗಳೆಲ್ಲ ಕೂಡ ಬಿಲ್ಡಿಂಗ್ ಆಗಿ ಮಾರ್ಪಟ್ಟಿದ್ದಾವೆ. ಅದರ ಪರಿಣಾಮ ಇವತ್ತು ಇಡೀ ವಿಶ್ವವೇ ಈ ಪರಿಸರ ನಾಶದಿಂದ ನಮಗೊಂದು ದೊಡ್ಡ ಪಾಠವನ್ನು ಕಲಿಸಿದೆ. ಯಾವಾಗಪ್ಪ ಅಂತ ಹೇಳಿದ್ರೆ, ಈ ಗಾಳಿ ಇಲ್ದಿದ್ದಾಗ ಕೊರೋನಾ ಸಂದರ್ಭದಲ್ಲಿ ಈ ಪರಿಸರ ಮತ್ತು ಗಾಳಿ ನಮಗೆ ಎಷ್ಟು ಅವಶ್ಯಕತೆ ಅಂತ ನಮಗೆ ತಿಳಿಸ್ಕೊಟ್ಟಿದೆ. ಹಾಗಾಗಿ ಇವತ್ತು ಪ್ರತಿಯೊಬ್ಬರು ಕೂಡ ಗಿಡ ಮರವನ್ನ ಬೆಳೆಸ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಮಾಡಬೇಕಾಗಿದೆ. ಇವತ್ತು ಗಿಡ ಮರ ಇಲ್ಲ ಅಂತ ಹೇಳಿದ್ರೆ ನಾವ್ಯಾರು ಕೂಡ ಇರ್ಲಿಕ್ಕೆ ಸಾಧ್ಯ ಆಗಲ್ಲ. ಇವತ್ತು ಬಹಳ ಜನ ನಾವೆಲ್ಲರೂ ಕೂಡ ಇಲ್ಲಿ ಕುಳಿತಿದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ನಾಲ್ಕು ಜನ ಕಾರಣೀಭೂತರಾಗಿರ್ತಾರೆ. ಮೊದಲನೇದಾಗಿ ನಮಗೆ ಜನ್ಮ ಕೊಟ್ಟಂತ ತಂದೆ ತಾಯಿಗಳು, ಎರಡನೇದು ನಮಗೆ ವಿದ್ಯೆಯನ್ನು ಕಲಿಸಿದ ಗುರುಗಳು, ಮೂರನೇದಾಗಿ ಪ್ರತಿನಿತ್ಯ ನಮಗೆ ಅನ್ನವನ್ನು ಕೊಡ್ತಕ್ಕಂಥ ರೈತರು, ನಾಲ್ಕನೇದಾಗಿ ದೇಶವನ್ನು ಕಾಡ್ತಕ್ಕಂಥ ಯೋಧರು. ಈ ನಾಲ್ಕು ಜನರನ್ನ ನಾವು ಪ್ರತಿನಿತ್ಯ ನಾವು ನೆನಿಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಜನ್ಮ ಕೊಟ್ಟಂತ ತಂದೆ ತಾಯಿಗಳು ನಮ್ಗೆ ಜನ್ಮ ಕೊಟ್ಟಿಲ್ಲ ಅಂದ್ರೆ ನಾವು ಇಲ್ಲಿ ಬರ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಜೊತೆಗೆ ಇವತ್ತು ನಮ್ಮನ್ನ ಒಂದು ಕಲ್ಲಿನ ರೀತಿಯಲ್ಲಿರ್ತಕ್ಕಂಥ ನಮ್ಮನ್ನ ಶಿಲ್ಪಿಗಳನ್ನಾಗಿ ಮಾಡ್ತಕ್ಕಂಥ ಗುರುಗಳು ನಮಗೆ ಗುರು ವಿದ್ಯೆಯನ್ನ ಕೊಟ್ಟಿಲ್ಲ ಅಂದ್ರೆ ನಾವು ಬದುಕಲಿಕ್ಕೆ, ಉತ್ತಮ ಪ್ರಜೆಗಳಾಗಿ ಬದುಕಲಿಕ್ಕೆ ಸಾಧ್ಯ ಆಗಲ್ಲ. ಜೊತೆಗೆ ನಾವು ಜೀವನ ಮಾಡ್ಲಿಕ್ಕೆ ಅನ್ನವನ್ನ ಕೊಡ್ತಕ್ಕಂಥ ರೈತ ಇಲ್ಲ ಅಂತ ಹೇಳಿದ್ರೆ ನಾವು ಜೀವನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಇಡೀ ನಾವು ಭಾರತ ದೇಶದಲ್ಲಿ ನಾವೆಲ್ಲ ಬೆಳಗ್ಗೆ ಎದ್ದು ಕೆಲಸ ಮಾಡಿ ಸಂಜೆಯಿಂದ ನಾವು ಸುಖವಾಗಿ ಇದ್ದೀವಿ ಅಂತ ಹೇಳಿದ್ರೆ ಗಡಿಯಲ್ಲಿ ಕಾಯ್ತಕ್ಕಂಥ ಯೋಧ ಇಲ್ಲ ಅಂತ ಹೇಳಿದ್ರೆ ಈ ನಾಲ್ಕು ಅಂಶಗಳಿಂದ ನಾವು ಒಂದು ರೀತಿಯಲ್ಲಿ ನಾವು ಅವರಿಂದ ಅವಲಂಬಿತ ಆಗಿದ್ವಿ. ಇವೆಲ್ಲರ ಅವಲಂಬಿತವಾಗಿರ್ತಕ್ಕಂಥ ನಾವು ಪರ ಇದು ನಾವು ನಾವೆಲ್ಲ ಅದರ ಭಿಕ್ಷೆನಲ್ಲಿ ಬದುಕ್ತಕ್ಕಂಥವ್ರು. ಹಾಗಾಗಿ ಈ ಗಾಳಿ ಬೆಳಕು ಯಾವ ರೀತಿ ನಮಗೆ ಸ್ವಾರ್ಥವಿಲ್ದಿರ ನಿಸ್ವಾರ್ಥವಾಗಿ ಇಪ್ಪತ್ನಾಲ್ಕು ಗಂಟೆ ಗಾಳಿ ತನಗೆ ಯಾವುದೇ ರೀತಿ ಸ್ವಾರ್ಥ ಇಲ್ದಿರ ಗಾಳಿ ಬೀಸ್ತಾ ಇದೆ. ನಾನು ಬಹಳ ಕಡೆ ಹೇಳ್ತಾ ಇರ್ತೀನಿ, ನಾವು ಸಂಡೇ ಅಥವಾ ಸಂಜೆ ಆದರೆ ರೆಸ್ಟ್ ತಗೊಂತೀವಿ, ಆ ಸಂಜೆ ಸ್ವಲ್ಪ ಕೆಲಸ ಮಾಡ್ಬಿಟ್ಟಿರ್ತೀವಿ ಅಂತ ಮಧ್ಯಾಹ್ನ ಕೂಡ ರೆಸ್ಟ್ ಮಾಡಿ ಹತ್ತು ನಿಮಿಷ ಮಲ್ಕೊಂತೀವಿ. ಆದರೆ ಗಾಳಿ ಇಪ್ಪತ್ನಾಲ್ಕು ಗಂಟೆ ನಾನು ಗಾಳಿ ಬೀಸ್ಕೊಂಡೇ ಇರ್ಬೇಕಾ? ಒಂದು ಐದು ನಿಮಿಷ ನಾನು ಹತ್ತು ನಿಮಿಷ ರೆಸ್ಟ್ ತಗೊಂತೀನಿ ಅಂದರೆ ನಾವು ಪ್ರಪಂಚ ಏನಾಗ್ತದೆ ಹೇಳಿ? ಸಂಪೂರ್ಣವಾಗಿ ನಾವೆಲ್ಲರೂ ಕೂಡ ಇಡೀ ಪ್ರಪಂಚವೇ ಮಾಯ ಆಗ್ತದೆ. ಹಾಗಾಗಿ ಇಂಥ ಬೆಲೆ ಕಟ್ಟಲಾಗದಂಥ ಪರಿಸರದಿಂದ ಗಾಳಿಯನ್ನು ಪಡ್ಕೊತಾ ಇದೀವಿ, ಅದೇ ರೀತಿಯಾಗಿ ಬೆಳಕನ್ನು ಪಡ್ಕೊತಾ ಇದೀವಿ, ನೀರನ್ನ. ಪಂಚಭೂತಗಳಿಗೆ ನಾವು ಯಾವುದೇ ರೀತಿಯ ಹಣವನ್ನ ಕೊಡ್ದಿರ ಪಡ್ಕೊಳ್ತಕ್ಕಂಥ ಈ ಪಂಚಭೂತಗಳಿಗೆ ನಾವು ಯಾವುದೇ ಕಾರಣಕ್ಕೂ ಅದನ್ನ ಧೃತಿ ಬರ್ದಿದ್ದಂಗೆ, ಪರಿಸರವನ್ನ ಮಾಲಿನ್ಯ ಮಾಡದಿದ್ದಂಗೆ. ಇವತ್ತು ಪರಿಸರದಲ್ಲಿ ಹಲವಾರು ರೀತಿ ಇದ್ದಾವೆ, ಬರೀ ಒಂದು ಎಂಥದ್ದು ಗಿಡ ಅಂತ ಅಂತಲ್ಲ, ಇವತ್ತು ಶಬ್ದ ಮಾಲಿನ್ಯ ಇರ್ಬೋದು, ಮತ್ತೆ ನಮ್ಮ ಸುತ್ತಮುತ್ತಲಲ್ಲಿ ಇರ್ತಕ್ಕಂಥ ಪರಿಸರವನ್ನು ಸ್ವಚ್ಛ ಮಾಡ್ತಕ್ಕಂಥದ್ದು, ಹಾಗೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಬೇಕು. ಮತ್ತೆ ವಿದ್ಯಾರ್ಥಿಗಳು ಮನವಿ ಏನಂತ ಹೇಳಿದ್ರೆ, ನಾವು ಈ ದೇಶವನ್ನು ಕಟ್ಟತಕ್ಕಂಥ ಎಲ್ಲ ಯುವಜನರು ವಿದ್ಯೆ ಪಾಠದ ಜೊತೆಗೆ ನಮ್ಮ ದೇಶದ ಸಂಸ್ಕೃತಿ ವಿಚಾರವನ್ನ ಕೂಡ ನಾವು ವಿದ್ಯೆ ಜೊತೆ ಜೊತೆಗೆ ಕಲಿಬೇಕು.
ಮಕ್ಕಳಿಗೂ ಕೂಡ ನಮಸ್ಕಾರ. ನಮಗೆ ಜಾಸ್ತಿ ಮಾತಾಡ್ಲಿಕ್ಕೆ ಬರೋದಿಲ್ಲ, ಆದರೆ ಈ ವೃಕ್ಷ ಅನ್ನೋದೇನಿದೆ ಇದು ಆಕ್ಸಿಜನ್ ಅನ್ನ ಕೊಡ್ತಕ್ಕಂಥ ಒಂದು ಮೂಲ. It is a source of oxygen. ನಿಮ್ಗೆಲ್ಲರಿಗೂ ಗೊತ್ತಿದೆ, ಕಾಡುಗಳು ಮಳೆಯ ಬ್ಯಾಂಕುಗಳಾಗಿವೆ. ಮಳೆ ಬರಬೇಕು ಅಂದ್ರೂ ಕೂಡ ಮರ ಇರಬೇಕು, ಗಾಳಿ ಒಳ್ಳೆ ಆಕ್ಸಿಜನ್ ಇರಬೇಕು ಅಂದ್ರೂ ಕೂಡ ಮರ ಇರಬೇಕು, ಹೌದಲ್ವಾ? ಆದ್ರಿಂದ ಇವತ್ತು ಸರ್ಕಾರ ತುಂಬಾ ಅತಿ ಹೆಚ್ಚು ಕಾರ್ಯಕ್ರಮಗಳನ್ನ ಮಾಡ್ತಾ ಇದೆ. ಮನೆಗೊಂದು ಮರ, ಊರಿಗೊಂದು ವನ, ಈ ತರ ಹೆಚ್ಚು ಎಷ್ಟೋ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ಇನ್ನೂ ಹೆಚ್ಚು ಹೆಚ್ಚು ಮರಗಳನ್ನ, ನಾವು ಎಷ್ಟು ಜನಸಂಖ್ಯೆ ಇದೀವಿ ನೀವೇ ಯೋಚನೆ ಮಾಡಿ. ನಮ್ಮ ನಮಗೆ ಒಂದು ಮರ ಅಂತಂದ್ರೆ ನಮ್ಮ ಕಾಲೇಜ್, ಈ ಕಾಲೇಜಲ್ಲಿ ಸ್ಟೂಡೆಂಟ್ಸ್ ಎಷ್ಟು ಜನ ಇದ್ದಾರೆ ಅಷ್ಟು ಜನ ಅಷ್ಟು ಮಿನಿಮಮ್ ಮರಗಳನ್ನ ನಾವು ನೆಡಬೇಕು, ಅಷ್ಟು ಗಿಡಗಳನ್ನ ನೆಡಬೇಕು. ಅಷ್ಟು ಗಿಡಗಳನ್ನ ನೆಟ್ಟಷ್ಟು ನಮ್ಮ ಟೆಂಪ್ರೇಚರು ಡೌನ್ ಆಗುತ್ತೆ. ಇವತ್ತು ಗ್ಲೋಬಲ್ ವಾರ್ಮಿಂಗ್ ಅನ್ನೋದು ತುಂಬಾ ಬ್ರೇಕಿಂಗ್ ಇಶ್ಯೂ ಇಡೀ ಎಂಟೈರ್ ವರ್ಲ್ಡ್ ಅಲ್ಲಿ. ಯಾಕೆ ಪ್ರತಿ ವರ್ಷ ಟೆಂಪ್ರೇಚರ್ ಜಾಸ್ತಿ ಆಗ್ತಾ ಇದೆ, ಒಂದೊಂದೇ ಡಿಗ್ರಿ ಜಾಸ್ತಿ ಆಗ್ತಾ ಇದೆ. ಆಮೇಲೆ ಹಿಮ ಪರ್ವತಗಳು ಕರಗ್ತಾ ಇದಾವೆ. ಯಾಕೆ ಅಂತಂದ್ರೆ ಆಕ್ಸಿಜನ್ ಪ್ರಮಾಣ ವಾತಾವರಣದಲ್ಲಿ ಕಮ್ಮಿ ಆಗ್ತಾ ಇದೆ, ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಜಾಸ್ತಿ ಆಗ್ತಾ ಇದೆ. ಆ ಕಾರ್ಬನ್ ಪ್ರಮಾಣ ಕಡಿಮೆ ಆಗ್ಬೇಕು, ಸಿಂಕ್ ಆಗ್ಬೇಕು. ಕಾರ್ಬನ್ ಅಂದ್ರೆ ಏನಾಗ್ಬೇಕು? ಮರಗಳು ಬೇಕು. ಮಾಡಿ ಸರ್ಕಾರ ಮಿನಿಸ್ಟ್ರಿ ಆಫ್ ಫಾರೆಸ್ಟ್ರಿ ಅಂತ ಹೇಳಿ ಅದಕ್ಕೆ ಸಪರೇಟ್ ಸಚಿವಾಲಯಗಳನ್ನು ಮಾಡಿ, ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್, ಪ್ರಾಣಿಗಳು ಕೂಡ ಮರ.
ಮೇಡಮ್ ಬನ್ನಿ ಈ ಕಡೆ, ಟೀಚರ್ಸ್ ಅಂತ ಇದ್ರು, ಬನ್ನಿ ಈ ಕಡೆ. ಇಡಿ ಇಡಿ, ಸುತ್ತಲೂ ಮಣ್ಣಾಕಿ.
ಶ್ರೀಧರ.
ಸರಿ, ಈ ಕಡೆ ಹಾಗೆ ಅಣ್ಣ, ಈ ಕಡೆ ನೋಡಿ ಹಾಗೆ ಅಲ್ಲ.
ಸ್ವಲ್ಪ ಒಂದ್ ಜಗ್ ನೀರ್ ಹಾಕಿ.
ಚಿನ್ನಪ್ಪಣ್ಣ ಈ ಕಡೆ.
ನೀರಿದೆಯಾ?
ಆಮೇಲೆ ಅವ್ರು ಮೇಂಟೈನ್ ಮಾಡ್ತಾರೆ.
ಹಾ, ಅಲ್ಲ, ಈಗ ನೀರು ಹಾಕ್ಬಿಟ್ರೆ
ಎಲ್ಲರೂ ಒಂದಾಗೋಣ, ಮಾನವ ಕುಲ ಉಳಿಸೋಣ. ನೆಲ ಜಲ ಉಳಿಸಿ ನೆಲದ ಋಣವ ತೀರಿಸೋಣ. ಎಂದೆಂದಿಗೂ ನಮ್ಮದು.
ರಕ್ಷಿಸುವ ಹೊಣೆಗಾರಿಕೆ ಎಂದೆಂದಿಗೂ ನಮ್ಮದು.
ನಮ್ಮ ಟೀಚರ್ಸು ನಮ್ಮ
ಆ, ಇನ್ನು ಲೆಕ್ಚರರ್ಗಳಿಂದ ತುಂಬಾ ಆಕ್ಟಿವ್ ಆಗಿದೆ ಕಾಲೇಜು. ಅದನ್ನ ನೋಡಿ ನನಗೆ ತುಂಬಾ ಖುಷಿ ಇದೆ. ಚಿನ್ನಪ್ಪಣ್ಣ ಇದ್ದಾರೆ, ಅವರು ಕಾಲೇಜ್ಗೆ ಬಂದಾಗ ಇಲ್ಲಿ ಏನಾದ್ರು ಮಾಡ್ಬೇಕಂತೇಳಿ ನಮ್ಗೆ ಮತ್ತೆ ಮೇಡಮ್ಗೆ ಇಲ್ಲಿರುವಂತ ಎಲ್ರಿಗೂ ಕೂಡ ಹೇಳ್ತಾ ಇದ್ರು, ಅಲ್ಲೊಂದು ಆರ್ಚ್ ಮಾಡ್ಬೇಕು, ಅದನ್ನ ನಾವೆಲ್ಲ ಕೂಡ ಮಾಡಿಸ್ಕೊಡ್ತೀನಿ ಅಂತೇಳಿ ಹೇಳಿದ್ದಾರೆ. ಮತ್ತೆ ಈ ನಾನು ಹೇಳ್ದೆ, ಇಲ್ಲಿ ಹೋಗೋ ಬರೋರ್ಗೆಲ್ಲರೂ ಕೂಡ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಅಂತೇಳಿ, ಸೊ ಅದನ್ನು ಕೂಡ ನಾವೆಲ್ಲ ಸೇರ್ಕೊಂಡು ಮಾಡೋಣ ಅಂತೇಳಿ ಹೇಳಿದ್ದಾರೆ. ಮತ್ತೆ ಬಹಳ ಮುಖ್ಯವಾಗಿ ಗೇಟ್ ಹೊರಗಡೆ ಪೇಂಟ್ ಮಾಡಿ ಈ ಕಾಲೇಜಿನಲ್ಲಿ ಏನೇನು ಕೋರ್ಸ್ ಇದಾವೆ ಅಂತೇಳಿ ಬರ್ಸ್ಬೇಕು. ಬೇರೆ ಎಲ್ಲ ಬರ್ದಿದ್ದಾರೆ, ಅದೆಲ್ಲ ಕೂಡ ಕಾಲೇಜ್ ರಿಲೇಟೆಡ್ ಅಲ್ಲ, ಅದನ್ನೆಲ್ಲ ತೆಗ್ಸಾಕೋಣ, ಈ ಥರದ್ದೆಲ್ಲ ಒಂದಷ್ಟು ಆಕ್ಟಿವಿಟೀಸ್ ನಾವೆಲ್ಲ ಮಾಡೋಣ ಅಂತೇಳಿ ನಮ್ಮ ಚಿನ್ನಪ್ಪಣ್ಣ ಹೇಳ್ತಾ ಇದ್ದಾರೆ. ನಾವು ಕೂಡ ಅವ್ರ ಜೊತೆ ಸೇರ್ಕೊಳ್ಳೋಣ, ನೀವೆಲ್ಲ ಕೂಡ ಬಹಳ ಮುಖ್ಯವಾಗಿ ಸೇರ್ಕೊಳ್ಬೇಕು. ಸುಮ್ಮನೆ ನನ್ಗೆ ಬಹಳ ಬೇಜಾರಾಗಿರೋ ಏನಂದ್ರೆ, ಒಳಗಡೆ ಒಂದು ಬ್ಯಾನರ್ ಇದೆ, ತಗೊಂಬಂದು ಇಲ್ಲಿ ನಿಂತ್ಕೊಳ್ಳಿ ಅಂದ್ರೆ ನಿಂತ್ಕೊಳ್ಳಕ್ ರೆಡಿ ಇಲ್ಲ. ಆಮೇಲೆ ಆ ಮಕ್ಕಳು ಕೂಡ ಟೀಚರ್ಸ್ ಅಷ್ಟೇ ಮುಖ್ಯವಾಗಿ ಬಳಸ್ಕೊಳ್ಬೇಕು. ಈಗ ಅಲ್ಲಿ ಮ ಅಲ್ಲೊಂದು ಗಿಡ ಹಾಕೋದಕ್ಕೆ ಗಂಡ್ಮಕ್ಳು ಒಂದ್ ಕಡೆ ನಿಂತ್ಕೊಂಡಿದ್ರು. ಸೊ ಅವ್ರಿಗೆ ಎಷ್ಟು ಇಂಪಾರ್ಟೆಂಟ್ ಕೊಡ್ಬೇಕೋ ಅದು ಕೊಡ್ಲೇಬೇಕು. ಗಂಡ್ಮಕ್ಳು ಒಂದ್ ಒಂದು ಗಿಡನ ಹೆಣ್ಮಕ್ಳು ಅಥವಾ ಗಂಡ್ಮಕ್ಳು ಇನ್ನೊಂದು ಗಿಡನ ಹಾಕ್ಬೇಕಂತಂದ್ರೆ ಅವ್ರಿಗೂ ಒಂದು ಪ್ರಾಮುಖ್ಯತೆ ಅನ್ನೋದನ್ನ ಕೊಡ್ಬೇಕಾಗತ್ತೆ. ಸೊ ಆ ಥರದ್ದೆಲ್ಲ ಕೂಡ ತಾವು ಮಾಡ್ಬೇಕು. ಮತ್ತೆ ಚಿನ್ನಪ್ಪಣ್ಣ ಅಥವಾ ಇನ್ನೊಂದಷ್ಟು ಜನ ಯಾರ್ಯಾರಿದ್ದಾರೆ ಕಾಲೇಜಿನ ಬೆಳವಣಿಗೆಗೆ ಬಳಸ್ಕೊಳ್ಬೇಕು. ನಾವೆಲ್ಲ ಕೂಡ ಕಾಲೇಜಿನ ಜೊತೆಗೆ ಇರ್ತೀವಿ ಅಂತೇಳಿ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನಾನು ಹನ್ನೊಂದು ಗಂಟೆ ಕೋರ್ಟ್ ಇದೆ, ದಯವಿಟ್ಟು ಸಾರಿ ನಾನು ಹೋಗ್ತಾ ಇದ್ದೀನಿ. Thank you.